ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮೀ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಾರು ಸ್ಕ್ರಾಚ್ ಆಗಿರುತ್ತೆ. ಹಾಗಾಗಿ ಕುಸುಮ ಮತ್ತೆ ಭಾಗ್ಯ ಅವರು ಕಾರನ್ನ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಆದ್ರೆ ಅವ್ರು ಮಾತ್ರ ಮಧ್ಯದಲ್ಲೇನೆ ಮಿಸ್ ಆಗ್ಬಿಟ್ಟಿರ್ತಾರೆ. ಇನ್ನ ಒಂದ್ ಕಡೆ ಭಾಗ್ಯ ಮಾತ್ರ ಕಾರನ್ನ ನಿಲ್ಲಿಸ್ಬಿಟ್ಟು ಕುಸುಮ ಮಾತ್ರ ಆ ಕಡೆ ಈ ಕಡೆ ಆ ಕಾರ್ನವರು ಎಲ್ಲೋದ ಅಂತ ನೋಡ್ತಾ ಇದ್ರೆ, ಇನ್ನ ಒಂದ್ ಕಡೆ ಭಾಗ್ಯ ಮಾತ್ರ ಕಾರನ್ನ ಸ್ಕ್ರಾಚ್ ಆಗಿರೋದನ್ನ ನೋಡ್ಬಿಟ್ಟು ತುಂಬಾನೇ ಬೇಜಾರ ಮಾಡ್ಕೊಂಡಿರ್ತಾಳೆ. ಆಗ ಕುಸುಮ ಅವರು ಅಲ್ಲಿಗೆ ಬಂದ್ಕೊಂಡು, ಭಾಗ್ಯ ಹೋಗ್ಲಿ ಬಿಡಮ್ಮ, ಇವಾಗ ಏನ್ ಮಾಡಕ್ಕಾಗುತ್ತೆ, ಅವನ್ ಇವಾಗ ಮಾಡೋದೇನೋ ಮಾಡ್ಬಿಟ್ಟು ಇವಾಗ ತಪ್ಪಿಸ್ಕೊಂಡ್ ಬಿಟ್ಟಲ್ಲ, ಒಂದ್ ವೇಳೆ ನನ್ ಕೈಗೇನಾದ್ರೂ ಸಿಕ್ಕಿದ್ದಿದ್ರೆ ನಾನ್ ಮಾತ್ರ ಅವನಿಗೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಇತ್ತು. ಇವಾಗ ನೀನ್ ಬೇಜಾರ ಮಾಡ್ಕೊಂಡ್ರೆ ಏನ್ ಬಂತಮ್ಮ, ಇವಾಗ ಆಗೋದೇನೋ ಆಗೋಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗ್ಲಿ ಬಿಡು ಅಂತ ಭಾಗ್ಯನ ಸಮಾಧಾನ ಮಾಡ್ತಾ ಇರ್ತಾರೆ. ಆದ್ರೂನು ಅತ್ತೆ ಛೇ, ನಾವು ಎಷ್ಟೊಂದು ಆಸೆ ಪಟ್ಟು ತಗೊಂಡಿದ್ವಲ್ಲ ಅತ್ತೆ, ಈ ತರ ಆಗೋಯ್ತಲ್ಲ, ಅದೇ ನನ್ಗೆ ಬೇಜಾರಾಗ್ತಿದೆ ಅತ್ತೆ ಅಂತ ಕುಸುಮನಿಗೆ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ಭಾಗ್ಯ, ಹಿಂಗೆಲ್ಲ ಆಗುತ್ತಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಅವ್ನ್ ನೋಡು ಸಿಗ್ನಲ್ ಅಲ್ಲಿ ಕೆಂಪು ಬಣ್ಣದ ಲೈಟ್ ಬಂದಾವಾಗ್ಲೂ ಕೂಡ ನಿಂತ್ಕೋಬೇಕು ಅಂತಾನು ಕೂಡ ಸ್ವಲ್ಪ ಕೂಡ ಅವನಿಗೆ ಬುದ್ಧಿ ಇಲ್ಲದೆ ಅವನು ಪ್ಯಾಂಕು ಪ್ಯಾಂಕು ಅಂತ ಹೆಂಗ್ ಹಾರನ್ ಹಾಕ್ಬಿಟ್ಟು ನಮ್ ಗಾಡಿಗೆನೆ ಗುದ್ಕೊಂಡು ಹೋಗ್ಬಿಟ್ಟಲ್ಲ, ಅವ್ನ್ ನನ್ ಕೈಗೆ ಸಿಗ್ಬೇಕಿತ್ತು ಅಂತ ಕುಸುಮ ಮತ್ತೆ ಭಾಗ್ಯ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಅದೇ ರೋಡಲ್ಲಿ ಆ ಕೆಂಪು ಕಾರು ಮತ್ತೆ ಬಂದ್ಬಿಡುತ್ತೆ. ಆ ಕಾರನ್ನು ನೋಡ್ಬಿಟ್ಟು, ಭಾಗ್ಯ ನೋಡು ಅಲ್ಲಿ ಕೆಂಪು ಬಣ್ಣದ ಕಾರು ಬರ್ತಾ ಇದೆ, ಅವಾಗ ನಂಬರ್ ಹೇಳ್ದಿಯಲ್ಲ ಅದೇ ನಂಬರ್ ಅಂತ ಒಂದ್ಸರಿ ನೋಡ್ ಭಾಗ್ಯ ಅಂತ ಕುಸುಮ ಹೇಳ್ಬಿಡ್ತಾರೆ. ಆಗ ಭಾಗ್ಯ ಬರ್ತಿರೋ ಗಾಡಿ ನಂಬರ್ನ ನೋಡ್ಕೊಂಡು ಅತ್ತೆ ಅತ್ತೆ ಅದೇ ಕಾರತ್ತೆ ಅಂತ ಹೇಳ್ಬಿಡ್ತಾಳೆ ಭಾಗ್ಯ. ನೋಡ್ತಾ ಇರು ಇವನಿಗೆ ಹೋಗ ಏನ್ ಮಾಡ್ತೀನಂತ ಓಡೋಗ್ಬಿಟ್ಟು ಮತ್ತೆ ಇವಾಗ ಈ ಕುಸುಮನ್ ಕೈಯಲ್ಲೇನೆ ಸಿಕ್ಕಾಕೊಳಕ್ಕೆ ಇದೇ ರೋಡಲ್ಲಿ ಬರ್ತಾ ಇದೆಯಾ ಅಂತ ಹೇಳ್ಕೊಂಡು, ನಿಲ್ಸಯ್ಯ ಗಾಡಿ ನಿಲ್ಸಯ್ಯ ಅಂತ ಹೇಳ್ಕೊಂಡು ಆ ಕಾರಿಗೆ ಹೋಗಿ ಅಡ್ಡ ಹಾಕ್ಬಿಡ್ತಾರೆ ಕುಸುಮ ಅವರು. ಆದ್ರೆ ಕಾರಲ್ಲಿ ಮಾತ್ರ ಡ್ರೈವರ್ ಹತ್ರ ಗಾಡಿ ತಗೊಂಡು ಆ ಕಾರಲ್ಲಿ ಆದಿಯವರು ಬಂದಿರ್ತಾರೆ. ಕುಸುಮ ಅವರು ಗಾಡಿ ಅಡ್ಡ ಹಾಕಿದ ತಕ್ಷಣ ಇವರಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು, ಏನಮ್ಮ ಏನಾಯ್ತು, ಯಾಕೆ ಇವಾಗ ನನ್ ಕಾರಿಗೆ ಅಡ್ಡ ಹಾಕ್ತಿದ್ದೀರಾ ಅಂತ ಅವಾಗ ಆದಿ ಅವರು ಕೇಳ್ತಾರೆ. ಅಯ್ಯ ನಿನ್ನ ಮಾಡದೆಲ್ಲ ಮಾಡ್ಬಿಟ್ಟು ಇವಾಗ ಏನಾಯ್ತು, ನನ್ ಕಾರಿಗೆ ಇವಾಗ ಯಾಕೆ ಅಡ್ಡ ಹಾಕ್ತಿದ್ದೀರಾ ಅಂತ ಹೇಳ್ತಾ ಇದೀಯ. ಅಲ್ಲ ಕಣಯ್ಯ, ನೀನ್ ಇವಾಗ ಏನು ಅನ್ಕೊಂಡಿದ್ಯಾ, ಇವ್ರ ಕಾರಿಗೆ ಗುದ್ಬಿಟ್ಟದಿದ್ರೆ ಇರೋರು ಹೆಂಗಸ್ರು ನನ್ನನ್ನ ಏನನ್ನು ಕೂಡ ಮಾಡ್ಕೊಳಕ್ ಆಗಲ್ಲ ಅಂತ ಇವಾಗ ನಮ್ ಕೈಯಿಂದ ತಪ್ಪಿಸ್ಕೊಂಡು ಓಡ್ಬೋದು ಅಂತ ಅನ್ಕೊಂಡಿದ್ಯಾ? ಯಾಕಯ್ಯ, ನಾವ್ ಇವಾಗ ಅಲ್ಲಿ ಸಿಗ್ನಲ್ ಅಲ್ಲಿ ಕೆಂಪು ಬಣ್ಣದ ಲೈಟ್ ಬಂದ್ರುನು ಕೂಡ ನೀನು ಆ ತರ ಹಾರ್ನ್ ಹಾಕಿ ನಮ್ಮ ಗಾಡಿಗೆನೆ ನೀನು ಗುದ್ದು ಬಿಟ್ಟು ಓಡ್ ಬಂದ್ಬಿಟ್ಟಿಯಲ್ಲ ಅಂತ ನಿನ್ಗೇನಯ್ಯ ಇವಾಗ ಕೆಲ್ಸ ಇರೋದು ಅಂತ ಕುಸುಮ ಹೇಳಿದ ತಕ್ಷಣನೇ ಆಗ ಆದಿ ಅವರಿಗೆ ಡ್ರೈವರ್ ಹೇಳಿರೋ ಮಾತು ನೆನಪಾಗುತ್ತೆ. ಸಿಗ್ನಲ್ ಅಲ್ಲಿ ಯಾವ್ದೋ ಹೆಂಗಸರು ಬಂದು ಅವರಿಗೆ ಡ್ರೈವಿಂಗ್ ಮಾಡೋದು ಗೊತ್ತೇ ಇರ್ಲಿಲ್ಲ ಸರ್, ಅವ್ರು ಹೆಂಗೆಂದ್ರೆಲ್ಲ ಬಂದ್ಬಿಟ್ಟು ನಮ್ ಕಾರಿಗೆ ಗುದ್ದಿದ್ದಾರೆ ಅಂತ ಹೇಳಿರೋ ಮಾತು ನೆನಪಾಗ್ಬಿಟ್ಟು, ಅಲ್ಲ ಸಿಗ್ನಲ್ ಅಲ್ಲಿ ಡ್ರೈವರ್ ಹೇಳ್ತಿದ್ದ ಯಾವ್ದೋ ಹೆಂಗಸರು ಬಂದು ಕಾರಿಗೆ ಗುದ್ದುಬಿಟ್ಟು ಕಾರೆಲ್ಲ ಸ್ಕ್ರಾಚ್ ಆಗಿದೆ ಅಂತ, ಅಂದ್ರೆ ಇವಾಗ ನೀವು ಬಂದ್ಬಿಟ್ಟು ನಮ್ ಕಾರಿಗೆ ಗುದ್ದು ಬಿಟ್ಟು ಇವಾಗ ನಾವು ಗುದ್ದಿರೋದು ಅಂತ ಹೇಳ್ತಾ ಇದ್ದೀರಾ ಅಂತ ಆದಿ ಅವರು ಕೇಳ್ತಿದ್ದಂಗನೆ ಈ ಮಾತನ್ನ ಕೇಳಿಸ್ಕೊಂಡು ಕುಸುಮ ಅವರಿಗಂತೂ ಕೋಪ ಬಂದ್ಬಿಟ್ಟು, ಏನ್ ಹೇಳ್ತಿದ್ಯಾ, ಗುದ್ದಿರೋದು ನೀನು, ಮಾಡಿರೋದು ಎಲ್ಲ ಅವಾಂತರನು ನೀನು, ಇವಾಗ ಎಲ್ಲದನ್ನು ಕೂಡ ನಮ್ಮೇಲೆ ಹಾಕ್ತಾ ಇದ್ಯಾ? ಅವಾಗ ನೋಡಿದ್ರೆ ಬಿಳಿ ಬಣ್ಣದ ಅಂಗಿ ಹಾಕೊಂಡು ಈ ತಲೆಗೆಲ್ಲ ಟೊಪ್ಪಿ ಹಾಕೊಂಡಿದ್ದೆ, ಇವಾಗ ಸೂಟು ಬೂಟು ಹಾಕೊಂಡು ಇವ್ರಿಗೇನೂ ಕೂಡ ಗೊತ್ತಾಗಲ್ಲ, ಇವ್ರನ್ನ ಯಾಮಾರಿಸ್ಬಹುದು ಅಂತ ನೀನ್ ಅನ್ಕೊಂಡಿದ್ರೆ ನೋಡು, ಈ ಕುಸುಮನೆಲ್ಲ ಹಂಗಲ್ಲ, ಯಾಮಾರ್ಸಕ್ ಆಗಲ್ಲ, ನೀನು ಇಳಿಯೋ, ಕೆಳಗಡೆ ಇಳಿಯೋ, ಬಂದ್ಬಿಟ್ಟು ನೋಡು ನಮ್ ಕಾರ್ಗ್ ನೀನು ಏನನ್ ಮಾಡಿದ್ಯಾ ನೋಡು ಅಂತ ಕುಸುಮ ಹೇಳ್ಬಿಡ್ತಾರೆ. ಆಗ ಆದಿ ಅವರು ಕಾರಿಂದ ಇಳಿದ್ಬಿಟ್ಟು ಹಾಗೆ ನೋಡ್ತಾರೆ. ನೋಡಿ ಇವಾಗ ನಿಮ್ ಕಾರಿಗೆ ಹೇಗೆ ಸ್ಕ್ರಾಚ್ ಆಗಿದ್ಯೋ ನಮ್ ಕಾರಿಗೂ ಕೂಡ ಸ್ಕ್ರಾಚ್ ಆಗಿದೆ, ಏನ್ ಮಾಡಕ್ಕಾಗುತ್ತೆ, ಇವಾಗ ಆಗೋದಂತೂ ಆಗೋಯ್ತು. ಮತ್ತೆ ಫಸ್ಟ್ ಆಫ್ ಆಲ್ ಇವಾಗ ಕಾರನ್ನ ಡ್ರೈವ್ ಮಾಡ್ತಿರೋದು ನಾನಲ್ಲ, ನನ್ ಡ್ರೈವರ್ ಮಾಡ್ತಿದ್ದ, ಅವಾಗ ಅವ್ನ್ ತಗೋ ಬಂದಿದ್ದ ಅಂತ ಹೇಳಿದ ತಕ್ಷಣ, ನೋಡು ಈ ತರ ಸುಳ್ಳು ಹೇಳೋದಲ್ಲ ನಮ್ ಮುಂದೆ ಹಿಡ್ಕೋಬೇಡ, ನೀನ್ ಇವಾಗ ಸೂಟು ಬೂಟು ಹಾಕೊಂಡಿದ್ಯಾ ಅಂದ್ ಮಾತ್ರಕ್ಕೆ ನಮ್ಮನ್ನೆಲ್ಲ ಯಾಮಾರ್ಸಕ್ ಆಗಲ್ಲ ಅಂತ ಕುಸುಮ ಅವರು ಹೇಳ್ಬಿಡ್ತಾರೆ. ಆಗ ಆದಿ ಅವರು, ನೋಡಿ ಆಫ್ಟರ್ ಆಲ್ ಇವಾಗ ಕಾರಿಗೆ ಏನಾಗಿದೆ, ಜಸ್ಟ್ ಇವಾಗ ಸ್ಕ್ರಾಚ್ ಆಗಿರುತ್ತಾನೆ, ಇವಾಗ ಏನ್ ಮಾಡ್ಬೇಕು ಹೇಳಿ, ಅದಕ್ಕೆ ಇವಾಗ ಎಷ್ಟು ದುಡ್ಡಾಗುತ್ತೆ ಹೇಳಿ, ನಾನು ಅದನ್ನ ಪೇ ಮಾಡ್ತೀನಿ, ನನ್ಗೆ ಇವಾಗ ಒಂದು ಎಮರ್ಜೆನ್ಸಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅವಾಗ ಆದಿ ಅವರು ಹೇಳ್ತಾರೆ. ಏನು ಏನ್ ಹೇಳ್ತಿದ್ಯಾ, ಆಫ್ಟರ್ ಆಲ್ ಕಾರು ಎಷ್ಟಾಗುತ್ತಂತ ಕೇಳ್ತಿದ್ಯಾ, ಇದೇ ದುಡ್ಡಿನ ದಿಮಾಕ್ ನಿಮ್ಗೆ ಅಂತ ಕುಸುಮ ಅವರು ಮತ್ತೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆಗ ಭಾಗ್ಯನಿಗೆ ಮಾತ್ರ ಕೋಪ ಬಂದ್ಕೊಂಡು, ಸರ್ ನಿಮ್ಮಂತ ದುಡ್ಡಿರೋರಿಗೆಲ್ಲ ಇದೆಲ್ಲ ಆಫ್ಟರ್ ಆಲ್ ಕಾರ್ ಅಂತ ಅನ್ನಿಸ್ಬೋದು ಸರ್, ಆದ್ರೆ ನಮ್ಮಂತ ಬಡವರಿಗೆ, ಮಿಡಲ್ ಕ್ಲಾಸ್ ಅವರಿಗೆ ಇದು ನಮ್ಗೆ ಒಂದು ಎಮೋಷನಲ್ ಆಗಿರುತ್ತೆ ಸರ್. ನಾವು ಕಷ್ಟಪಟ್ಬಿಟ್ಟು ಕಾರನ್ನ ತುಂಬಾನೇ ಆಸೆಯಿಂದ ತಗೊಂಡಿರ್ತೀವಿ ಸರ್, ಇವಾಗ ಈ ತರ ಸ್ಕ್ರಾಚ್ ಆಗಿದೆ ಅಂತ ಗೊತ್ತಾದ್ರೆ ಅದು ನಮ್ಮ ಮನ್ಸಿಗೆನೆ ತುಂಬಾನೇ ಹರ್ಟ್ ಆಗುತ್ತೆ ಸರ್, ನಿಮ್ಮಂತ ದುಡ್ಡಿರೋರಿಗೆಲ್ಲ ಇದ್ರ ಭಾವನೆ ಎಲ್ಲ ಎಲ್ ಗೊತ್ತಾಗುತ್ತೆ ಅಂತ ಭಾಗ್ಯ ಹೇಳ್ಬಿಡ್ತಾಳೆ. ಆಗ ಆ ಮಾತನ್ನ ಕೇಳಿಸ್ಕೊಂಡು ಆದಿಯವರಿಗಂತೂ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ನೋಡಿ ಇವಾಗ ನಮ್ ಕಡೆಯಿಂದ ಇವಾಗ ಒಂದ್ ವೇಳೆ ಡ್ರೈವರ್ ಏನಾದ್ರೂ ಮಾಡಿರೋ ಮಿಸ್ಟೇಕ್ಸ್ ಇಂದ ನಿಮ್ಗೇನಾದ್ರೂ ಹರ್ಟ್ ಆದಿದ್ರೆ I am extremely sorry. ಇವಾಗ ನೋಡಿ ಅದು ಎಷ್ಟಾಗುತ್ತೆ ಅಂತ ಹೇಳಿ ಅದನ್ನ ನಾನ್ ಪೇ ಮಾಡ್ತೀನಿ ಅಂತ ಆದಿ ಅವರು ಹೇಳಕ್ ಬಂದಾಗ, ನೋಡಿ ಅದೆಲ್ಲ ಏನೂ ಬೇಡ, ನೀವು ಇಲ್ಲಿಂದ ಹೊರಟ್ಬಿಡಿ ಅಂತ ಭಾಗ್ಯ ಹೇಳ್ಬಿಡ್ತಾಳೆ. ನೋಡಮ್ಮ ಭಾಗ್ಯ, ನಿನ್ಗೇನು ಕೂಡ ಗೊತ್ತಾಗಲ್ಲ, ಇವ್ರನ್ನೆಲ್ಲ ಹಾಗೆ ಸುಮ್ನೆ ಹೋಗಕ್ ಬಿಡಬಾರ್ದು, ಮತ್ತೆ ನಮ್ಮನ್ನ ಯಾಮಾರ್ಸ್ತಾರೆ ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡಿ ಅತ್ತೆ, ಹೋಗ್ಲಿ, ಆಗೋದೇನೋ ಆಗೋಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಭಾಗ್ಯ ಹೇಳ್ಬಿಡ್ತಾಳೆ. ಆಗ ಆದಿಯವರು ಅಲ್ಲಿಂದ ಹೊರಟು ಸೀದಾ ಅವರು ಎಲ್ಲಿಗೂ ಹೋಗದೆ ಮನೆಗೆ ಬಂದ್ಬಿಡ್ತಾರೆ. ಇತ್ತ ಅವರು ಬೇಜಾರಲ್ಲಿ ಮನೆಗ್ ಬರ್ತಾರೆ. ಇನ್ನ ಒಂದ್ ಕಡೆ ಭಾಗ್ಯನು ಮತ್ತೆ ಕುಸುಮನು ಕೂಡ ಹಾಗೆ ಮನೆಗೆ ತುಂಬಾನೇ ಬೇಜಾರಲ್ಲಿ ಬರ್ತಾ ಇರ್ಬೇಕಾದ್ರೆ ಆಗ ಸುನಂದ ಮಾತ್ರ ದೊಡ್ಡ ದೊಡ್ಡ ಬಾಯ್ ಬಿಟ್ಕೊಂಡು, ಭಾಗ್ಯ ಹೋಗಿರೋ ಕೆಲ್ಸ ಎಲ್ಲ ಆಯ್ತೇನೆ, ಇವಾಗ ಚಿನ್ನದ ಅಂಗಡಿಯಿಂದ ದುಡ್ಡು ತಗೋಬರೋಕಂತ ಹೋಗಿದ್ದೆ, ಎಷ್ಟೇ ಬಂತು ಭಾಗ್ಯ, ಇವಾಗ ನಮ್ ಪೂಜನಿಗೆ ಬೇಕಾದಷ್ಟು ಒಡವೆ ತಗೊಳಕ್ಕೆಲ್ಲ ದುಡ್ಡೆಲ್ಲ ಸಿಗ್ತೇನೆ ಭಾಗ್ಯ, ಎಷ್ಟ್ ಬಂತು ಅಂತ ಸುನಂದ ಅವರು ದೊಡ್ಡ ದೊಡ್ಡ ಬಾಯ್ ಬಿಟ್ಕೊಂಡು ಕೇಳ್ಬಿಡ್ತಾರೆ. ಆಗ ಭಾಗ್ಯ ಮತ್ತೆ ಕುಸುಮಗಂತೂ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇಲ್ಲ ಅಮ್ಮ, ಇವತ್ ದಿನನೇ ಯಾಕೋ ಸರಿ ಇಲ್ಲ, ಅಲ್ಲಿ ಇವಾಗ ಚಿನ್ನದ ಅಂಗಡಿಯಲ್ಲೂ ಬೇರೆ ಅವರೇನು ನಾವ್ ಅನ್ಕೊಂಡಿರೋಷ್ಟು ದುಡ್ಡುನು ಬೇರೆ ಕೊಟ್ಟಿಲ್ಲ ಅಮ್ಮ ಅಂತ ಅವಾಗ ಭಾಗ್ಯ ಹೇಳಿದ ತಕ್ಷಣ, ಅಲ್ಲ ಕಣೆ ಮತ್ತೆ ಅಷ್ಟ್ ಬರುತ್ತೆ ಇಷ್ಟ್ ಬರುತ್ತೆ ಪೂಜನಿಗೆ ಆಗುವಷ್ಟು ಆಗುತ್ತೆ ಅಂತ ಹೇಳ್ದಿಯಲ್ಲ, ಇನ್ನು ಇವಾಗ ಏನೇ ಮಾಡ್ತೀಯಾ ಅಂತ ಅವಾಗ ಸುನಂದ ಕೇಳಿದ ತಕ್ಷಣನೇ ಆಗ ಕುಸುಮಗಂತೂ ತುಂಬಾನೇ ಕೋಪ ಬರುತ್ತೆ. ಅಲ್ಲ ಸುನಂದ, ಯಾವಾಗ ನೋಡಿದ್ರು ಇವಾಗ ಪೂಜನ್ ಮದ್ವೆ ಬಗ್ಗೆನೇ ಇವಾಗ ಯೋಚನೆ ಮಾಡ್ತಿದ್ದೀರಲ್ಲ, ಸ್ವಲ್ಪ ಬಾಗಿನ ಕಷ್ಟನೂ ಕೂಡ ಅರ್ಥ ಮಾಡ್ಕೊಳ್ಳಿ, ಏನಾದ್ರೂ ಒಂದು ಆಗುತ್ತೆ. ಇವಾಗ ಎಲ್ಲದಕ್ಕೂ ನೀವ್ ಇವಾಗ ಯಾಕೆ ಇವಾಗ ಅರ್ಜೆಂಟ್ ಮಾಡ್ತೀರಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಸುನಂದಗೆ ಕುಸುಮ ಅವರು ಮತ್ತೆ ಬೈತಾರೆ. ಇನ್ನ ಒಂದ್ ಕಡೆ ಆದಿಯವ್ರು ಮಾತ್ರ ತುಂಬಾನೇ ಬೇಜಾರು ಮಾಡ್ಕೊಂಡು ಮನೆಗೆ ಬರ್ತಾ ಇರೋದನ್ನು ನೋಡ್ಕೊಂಡು ಕನ್ನಿಕಾ ಎದುರುಗಡೆ ಬಂದ್ಬಿಟ್ಟು, ಬ್ರೋ ಎಲ್ಲಿಗೆ ಹೋಗೋಕಿದೆ, ನಾನ್ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಕೊಂಡು ಮನೆಯಿಂದ ಹೋದೆ, ಇವಾಗ ನೋಡಿದ್ರೆ ಯಾಕ್ ಬ್ರೋ ಸ್ವಲ್ಪ ಡಲ್ ಆಗಿದ್ಯಾ, ಅದು ಮನೆಗೂ ಕೂಡ ಬೇಗ ಬಂದ್ಬಿಟ್ಟಿಯಲ್ಲ, ಯಾಕ್ ಬ್ರೋ ಏನಾಯ್ತು ಅಂತ ಕನ್ನಿಕಾ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಇವತ್ ನಾನು ಎಲ್ಲಿಗೂ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಹೋದೆ, ಆದ್ರೆ ಸಡನ್ ಆಗಿ ಪ್ಲಾನ್ ಎಲ್ಲ ಹಾಗೇನೆ ಕೆಟ್ಟೋಗ್ಬೋಯ್ತು, ಅದ್ ಸರಿ ಇವಾಗ ಡ್ರೈವರ್ ಎಲ್ಲಿದ್ದಾನೆ ಅಂತ ಡ್ರೈವರ್ ಡ್ರೈವರ್ ಅಂತ ಕೂಗ್ಬಿಡ್ತಾನೆ ಆದಿ. ಅವಾಗ ಡ್ರೈವರ್ ಎದುರುಗಡೆ ಬಂದ್ಬಿಟ್ಟು, ನೋಡು ಅವಾಗ ನೀನು ಸಿಗ್ನಲ್ ಅಲ್ಲಿ ಅದ್ಯಾರೋ ಲೇಡೀಸ್ ಬಂದ್ಬಿಟ್ಟು ಹಾಗೆ ಕಾರಿಗೆ ಗುದ್ದಿದ್ರು ಅಂತ ಇವಾಗ ನನ್ನ ಹತ್ರ ಹೇಳ್ದೆ ಅಲ್ವಾ, ಅವ್ರು ಅವಾಗ ನನ್ಗೇನೆ ಸಿಕ್ಬಿಟ್ಟಿದ್ರು, ಅವ್ರು ನಿನಗ್ ಗುದ್ದಿರೋದಲ್ಲ ನೀನೇ ಹೋಗ್ಬಿಟ್ಟು ಅವ್ರಿಗೆ ಗುದ್ದಿರೋದು ಅಂತ ಕಂಪ್ಲೇಂಟ್ ಮಾಡ್ತಿದ್ರು, ಏನಾಯ್ತು ಅಂತ ಇವಾಗ ನೀ ನನ್ಗೆ ಕರೆಕ್ಟ್ ಇನ್ಸಿಡೆಂಟ್ ಹೇಳು ಅಂತ ಅವಾಗ ಆದಿ ಅವರು ತುಂಬಾನೇ ಕೋಪ ಮಾಡ್ಕೊಂಡು ಕೇಳ್ತಾರೆ. ಅವಾಗ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ನನ್ನಿಂದನೇ ತಪ್ಪಾಗಿರೋದು, ನಾನು ಸಿಗ್ನಲ್ ಅಲ್ಲಿ ತುಂಬಾನೇ ಅರ್ಜೆಂಟ್ ಆಗಿನೇ ಸ್ವಲ್ಪ ರ್ಯಾಶ್ ಆಗಿ ಡ್ರೈವ್ ಮಾಡ್ಬಿಟ್ಟೆ, ಹಾಗಾಗಿ ಮಿಸ್ ಆಗಿ ಅವ್ರ ಕಾಡಿಗೇನೆ ನನ್ನ ಕಾರು ಟಚ್ ಆಗ್ಬಿಡ್ತು ಸರ್ ಅಂತ ಅವಾಗ ಡ್ರೈವರ್ ಇರೋ ಸತ್ಯನೆಲ್ಲ ಹೇಳಿದ ತಕ್ಷಣನೇ ಆಗ ಆದಿಯವರಿಗಂತೂ ಛೇ ಇವಾಗ ನನ್ನ ಕಡೆಯಿಂದನೇ ಮಿಸ್ಟೇಕ್ಸ್ ಆಗಿರೋದು, ಆದ್ರೂ ಕೂಡ ನಾನು ಇದನ್ನೆಲ್ಲ ಯೋಚನೆ ಮಾಡ್ದೆ ಅವ್ರ ಜೊತೆಗೇನೆ ತುಂಬಾನೇ ರೂಡಾಗಿ ಬೇರೆ ಬಿಹೇವ್ ಮಾಡ್ಬಿಟ್ಟೆ, ಛೇ ಇವಾಗ ಅವರು ಏನ್ ಅನ್ಕೊಂಡ್ರೆ ಏನು ಅಂತ ಅವಾಗ ಆದಿಯವರು ತುಂಬಾನೇ ಗಿಲ್ಟ್ ಫೀಲ್ ಆಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಕನ್ನಿಕಾ ಬಂದ್ಕೊಂಡು, ಬ್ರೋ ಏನಾಯ್ತು ಬ್ರೋ ಏನಾಯ್ತು ಅಂತ ಕೇಳ್ತಾಳೆ. ಆಗ ಅವರು ಸಿಗ್ನಲ್ ಅಲ್ಲಿ ಆಗಿರೋ ಇನ್ಸಿಡೆಂಟ್ ಹಾಗೆ ಡ್ರೈವರ್ ಮಾಡಿರೋ ಎಡವಟ್ಟನ್ನೆಲ್ಲ ಹಾಗೆ ಕನ್ನಿಕಾಗೆ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ, ಬ್ರೋ ಇಷ್ಟೇ ತಾನೇ, ಇವಾಗ ಏನೂ ಆಗಲ್ಲ ನೋಡು, ಇಂಡಿಯಾದಲ್ಲಿ ಇವಾಗ ಈ ತರ ಎಲ್ಲ ಡ್ರೈವ್ ಮಾಡುವಾಗ ಟಚ್ ಆಗೋದು, ಕಾರ್ ಸ್ಕ್ರಾಚ್ ಆಗೋದು, ಅದು ಇದು ಎಲ್ಲದೂ ಕೂಡ ಕಾಮನ್ನು, ನೀನ್ ಇದ್ರ ಬಗ್ಗೆ ಎಲ್ಲ ನೀನೇನು ಕೂಡ ವರಿ ಮಾಡ್ಕೋಬೇಡ, ಈ ಮಿಡಲ್ ಕ್ಲಾಸ್ ಅವರಿಗೆ ಏನ್ ಮಾಡಕ್ಕಾಗುತ್ತೆ, ಅಷ್ಟೋ ಇಷ್ಟೋ ಇವಾಗ ದುಡ್ಡು ಬಿಸಾಕಿದ ತಕ್ಷಣ ಅವ್ರು ಸುಮ್ನಾಗ್ಬಿಡ್ತಾರೆ, ಸುಮ್ನೆ ನೀನ್ ಇವಾಗ ಇದ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತೀಯ ಅಂತ ಕನ್ನಿಕಾ ಆ ದಿನ ಸಮಾಧಾನ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.